ಹಾಯ್ ಎಲ್ಲರಿಗೂ ನಮಸ್ತೆ. ದುರ್ಗಾ ವಿಶು ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ ಇದು ಸೋಮವಾರ ಬೆಳಿಗ್ಗೆನೇ ಚಿಕನ್ ತೋರಿಸ್ತಿದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಭಾನುವಾರದ ವಿಡಿಯೋ ಅವತ್ತೇ ವಿಡಿಯೋ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಮಕ್ಕಳು ಇರ್ತಾರೆ ಭಾನುವಾರ ಮನೆಯಲ್ಲೇ, ಗಲಾಟೆ ಮಾಡ್ತಿರ್ತಾರೆ, ಅವ್ರು ಆಟ ಆಡ್ಕೊತಿರ್ತಾರೆ. ಆದ್ದರಿಂದ ನನಗೆ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ಹಾಕೋದಕ್ಕೆ ಆಗಲ್ಲ. ಆದ್ದರಿಂದ ಭಾನುವಾರದ ವಿಡಿಯೋನ ಸೋಮವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆನೇ ನಾಷ್ಟಕ್ಕೆ ಅಂತ ಚಿಕನ್ ತೊಗೊಬಂದಿದ್ದರು ನಮ್ಮ ಮನೆಯವರು. ಚಿಕನ್ನಲ್ಲಿ ನಾನು ಈ ರೀತಿ ಸ್ವಲ್ಪ ಗೊಜ್ಜು ಥರ ಮಾಡಿದ್ದೆ. ಇದಕ್ಕೆ ಯಾವುದೇ ಪದಾರ್ಥನ ಶುಂಠಿ ಬೆಳ್ಳುಳ್ಳಿ ಆಗಲಿ ಯಾವುದನ್ನು ನಾನು ರುಬ್ಬ ಹಾಕಿಲ್ಲ. ಹಾಗೆ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಜಜ್ಜಿಬಿಟ್ಟು ಹಾಕಿ ಮಾಡಿರೋ ಅಂಥದ್ದು. ತುಂಬಾ ಟೇಸ್ಟಾಗಿರುತ್ತೆ. ಚಿಕನ್ ಮಸಾಲೆ ಆ ಥರ ಎಲ್ಲ ಏನೂ ಬಳಸಿಲ್ಲ ಇದಕ್ಕೆ ನಾನು. ಈ ರೀತಿ ಮಾಡಿಕೊಂಡ್ರೆ ಉರ್ಬಾಡ್ ಥರ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಜೊತೇಲಿ ಸೈಡ್ಗೆ. ನಾನು ಜಾಸ್ತಿ ಕಬಾಬು ಮತ್ತು ಪೆಪ್ಪರ್ ಚಿಕನ್ ಮಾಡ್ತಿದ್ದೆ. ನೋಡೋಣ ಹೇಗಾಗುತ್ತೆ ಅಂತ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇಲೆಲ್ಲ ಇಷ್ಟಪಟ್ಟು ತಿಂದರು. ನಾನು ಚಪಾತಿ ಜೊತೆಗೆ ಮಾಡಿದ್ದೆ ಇದನ್ನು. ಮತ್ತು ಅದ್ರ ಜೊತೆಗೇ ಫ್ರೈ ಕೂಡ ಮಾಡ್ಕೊಂಡಿದ್ದೆ. ಇದಕ್ಕೆಲ್ಲ ಮಸಾಲೆ ರುಬ್ಬಿ ಮಾಮೂಲಿ ಫ್ರೈ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು ಇದು ಕೂಡ. ಇದ್ರ ಜೊತೆಗೆ ಮುದ್ದೆ, ಚಪಾತಿ, ರೈಸು ಎಲ್ಲ ಮಾಡ್ಕೊಂಡಿದ್ದೆ. ಮಕ್ಕಳಿಗೆ ಚಪಾತಿ ಇಷ್ಟ ಚಿಕನ್ ಜೊತೆಲಿ, ನಮಗೆ ಮುದ್ದೆ. ಅನ್ನ ಇಷ್ಟಪಡ್ತಾರೆ ಮಕ್ಕಳು. ಮಧ್ಯಾಹ್ನ ಟೈಮ್ ಅನ್ನ ಕೇಳ್ತಾರೆ ಅಂದ್ಬಿಟ್ಟು ಅನ್ನನೂ ಮಾಡಿಕ್ಕಿದ್ದೆ. ಇಷ್ಟು ಅಡುಗೆ ಎಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಹೊಲ್ದತ್ರ ಹೋಗೋಣ ಅಂತ ಅಂದ್ಬಿಟ್ಟು ನಾಷ್ಟ ಎಲ್ಲ ಬೇಗ ಬೇಗ ಮಾಡ್ಕೊಂಡ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದೆ, ನಾಷ್ಟ ಮಾಡಿ ಹಿಂದೆನೇ ಹೋಗೋಕ್ಕಾಗಲ್ಲ. ಅದರಿಂದ ನಾಷ್ಟ ಮಾಡಿ ಮಕ್ಕಳಿಗೆಲ್ಲ ಚಪಾತಿ ಹಾಕ್ಕೊಟ್ಟು ನಾವು ಎಲ್ಲ ತಿಂದ್ಕೊಂಡು ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದೆಲ್ಲ ಭಾನುವಾರ ಇದ್ದೇ ಇರುತ್ತಲ್ಲ, ಎಲ್ಲ ಮುಗಿಸ್ಕೊಂಡು ತೋಟದ ಹತ್ರ ಹೋದ್ವಿ. ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಕೊಂಡು. ಇವಾಗ ಬಿಸಿಲು ಜಾಸ್ತಿ ಇದೆಯಲ್ವ, ಆದ್ದರಿಂದ ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕಬೇಕು. ಅದ್ರ ಜೊತೆಗೆ ನಾನು ಸ್ವಲ್ಪ ಸೊಪ್ಪಿನ ಬೀಜ ತೊಗೊಂಡೋಗಿದ್ದೆ. ಸಬ್ಸಿಗೆ ಬೀಜ ಮತ್ತು ದಂಟಿನ ಸೊಪ್ಪಿನ ಬೀಜ ಎರಡನ್ನೂ ತೊಗೊಂಡೋಗಿದ್ದೆ. ನಾನು ಈ ಥರ ಕೆಲಸ ಎಲ್ಲ ನನಗೂ ಮಾಡೋದಕ್ಕೆ ಇಷ್ಟ, ನಾನೇ ಮಾಡ್ತಿದ್ದೆ. ಸೊಪ್ಪನ್ನು ಮಡಿ ಮಾಡಿ ಸೊಪ್ಪು ಹಾಕ್ತೀನಿ ಅಂತ ಅಂದ್ಬಿಟ್ಟು ನಾನು ಸಂತಿಗೆ ತೊಗೊಂಡು ಮಾಡ್ತಾಯಿದ್ದೆ. ನಮ್ಮ ಮನೆಯವರು ನಿನಗೆ ಮಾಡೋದಕ್ಕೆ ಬರಲ್ಲ, ನಾನು ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರೇ ಮಾಡ್ತಿದ್ರು. ಚೆನ್ನಾಗೆಲ್ಲ ಕ್ಲೀನಾಗಿ ಮಟ್ಟ ಮಾಡಿ ಈ ರೀತಿ ಪಾತಿ ಥರ ಮಾಡಿ ಸೊಪ್ಪನ್ನು ಹಾಕೋದಕ್ಕೆ ನೋಡಿ ಈ ರೀತಿ ರೆಡಿ ಮಾಡಿದ್ದಾರೆ. ತುಂಬ ಕ್ಲೀನಾಗಿ ಸೊಪ್ಪು ಹಾಕೋದು ಮಡಿನೆಲ್ಲ ಚೆನ್ನಾಗಿ ಮಾಡ್ತಾರೆ. ಅವ್ರ ತಾತ ಅವರಿಂದ ಕಲ್ತಿರೋದಂತೆ ಇದು ಸೊಪ್ಪು ಚೆಲ್ಲೋದನ್ನೆಲ್ಲನೂ. ಹೇಳ್ತಿರ್ತಾರೆ ಯಾವಾಗೂ, ನಮ್ಮ ತಾತ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಗೊತ್ತಾ ಅಂತ. ಅವ್ರ ತಾತನೂ ಕೂಡ ಮಾಸ್ಟ್ರಾಗಿದ್ದರು, ಅವರೇ ಓದಿಸಿ ಇವ್ರಿಗೆ ಕೆಲಸ ಕೊಟ್ಟಿರೋದು. ಅವ್ರ ಅಜ್ಜಿ ಕೂಡ ಸೊಪ್ಪು ಮಾರ್ತಿದ್ರು, ಜಾಸ್ತಿ ಸೊಪ್ಪು ಬೆಳೀತಿದ್ರು ಅವ್ರು ಅವಾಗ. ಸೊ ನಾವು ಬೆಳೆ ಮಾರೋ ಅಷ್ಟು ಬೆಳೆಯಲ್ಲ, ನಮ್ಮ ಮನೆಗಾಗಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಅಂದರೆ ಸ್ವಲ್ಪ ಬಿಸಿಲು ಟೈಮಲ್ಲೆಲ್ಲ ಸೊಪ್ಪು ತಿನ್ನಬೇಕು ಅಂತ ಅನಿಸುತ್ತೆ. ವಾರದಲ್ಲಿ ಒಂದಿನ ಎರಡು ದಿನ ಆದರೂ ಸೊಪ್ಪಿನ ಸಾಂಬಾರು ಇರಲೇಬೇಕು. ಪಕ್ಕದಲ್ಲೆಲ್ಲ ನೋಡ್ಬೋದು ನೀವು, ಅರವೆ ಮಡಿ ಎಲ್ಲ ಇದೆ ಕೀರೆ ಸೊಪ್ಪಿಂದು. ಅದ್ರ ಜೊತೆಗೆ ನನಗೆ ಸಬ್ಸಿಗೆ ಸೊಪ್ಪು ತುಂಬ ಇಷ್ಟ. ಸಬ್ಸಿಗೆ ಸೊಪ್ಪು ಸ್ವಲ್ಪ ದಂಟಿನ ಸೊಪ್ಪೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಗಾಳಿ ಕಾಲದಲ್ಲಿ ಏನಾಗುತ್ತೆ ಕೀರೆ ಸೊಪ್ಪು ಅಂತಂದರೆ ಸ್ವಲ್ಪ ವೈಟ್ ವೈಟ್ಗಾಗ್ಬಿಡುತ್ತೆ. ಜಾಸ್ತಿ ಗಾಳಿ ಬೀಸಿದ್ರೆ ವೈಟ್ಗಾಗ್ಬಿಡುತ್ತೆ. ನಮ್ಮ ಕಡೆ ಸೀಡ್ ಹಾಕೋದೆ ಅಂತ ಅಂತಾರೆ, ಆ ಥರ ಆಗ್ಬಿಟ್ಟಿದೆ ಕೀರೆ ಸೊಪ್ಪು. ಅದರಿಂದ ಅದು ತಿನ್ನೋಕ್ಕೆ ಮನ್ಸು ಬರೋಲ್ಲ. ಅದರಿಂದ ಹೊಸ್ದಾಗಿ ಮಡಿ ಚೆಲ್ಲಿ ಸೊಪ್ಪೆಲ್ಲ ಸೊಪ್ಪನ್ನು ಮಡಿ ಮಾಡಿ ಸೊಪ್ಪನ್ನು ಚೆಲ್ಕೊಳ್ಳೋಣ ಅಂತ ಮಾಡಿದ್ದೀನಿ. ಬೀಜ ಹಾಕಿದ್ದಾರೆ, ಸಬ್ಸಿಗೆ ಸೊಪ್ಪಿನ ಬೀಜ ಹಾಕಿದ್ದಾರೆ. ಅದನ್ನು ತೋರಿಸ್ಬೇಕಾಗಿತ್ತು ನಿಮಗೆ. ನೋಡಿ, ಬೀಜನೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ನೆಕ್ಸ್ಟು ಕಾಲಲ್ಲಿ ಈ ರೀತಿ ಚೆನ್ನಾಗಿ ಬೀಜ ಎಲ್ಲ ನೆಲದಲ್ಲಿ ಕುತ್ಕೊಳ್ಳಿ ಅಂತ ಕಾಲಲ್ಲಿ ಇದು ಮಾಡ್ತಾರೆ. ಚೆನ್ನಾಗಿ ಅದ್ಮುತ್ತಾರೆ ಮಣ್ಣಲ್ಲಿ. ಇದು ದಂಟಿನ ಬೀಜ ಅಜ್ಜಿ ತಂದುಕೊಟ್ರು. ಇಲ್ಲಿ ತೋಟದಲ್ಲಿ ಒಬ್ರು ಅಜ್ಜಿ ಬರ್ತಾರೆ, ಅವ್ರು ತಂದುಕೊಟ್ರು. ಅವ್ರ ಜೊತೆಲಿ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೆ. ಅವರು ಮಣ್ಣು ಬೆರೆಸ್ಕೊಟ್ರು. ಮಣ್ಣು ಬೆರೆಸ್ಕೊಟ್ರೆ ಒಂದೇ ತಾವು ಬೀಜ ಬೀಳಲ್ಲ, ಬೇರೆ ಬೇರೆ ಹತ್ರ ಬೀಳುತ್ತೆ ಅಂತ. ಸಬ್ಸಿಗೆ ಸೊಪ್ಪು ಒಂದು ಮಡಿ ಪಕ್ಕದಲ್ಲೇ ಆ ದಂಟಿನ ಸೊಪ್ಪಿನ ಮಡಿ ಮಾಡೋದಕ್ಕೆ ನಮ್ಮ ಮನೆಯವರೇ ಹದ ಮಾಡಿದ್ರು. ಎಲ್ಲ ಹದ ಮಾಡಿ ಸೊಪ್ಪೆಲ್ಲ ಚೆಲ್ಲಿದ್ರು. ನೋಡಿ, ಇದೆಲ್ಲ ಕ್ಲೀನ್ ಮಾಡಿ ಹಾಕಿದ್ದಾರೆ. ಈಗ ನೆಕ್ಸ್ಟು ಗಿಡಕ್ಕೆಲ್ಲ ನೀರು ಬಿಡಬೇಕು. ಇಲ್ಲಿ ಬಾಳೆ ಗಿಡ ಎಲ್ಲ ಕಾಣಿಸ್ತಿದೆಯಲ್ಲ, ಈ ಗಿಡಕ್ಕೆಲ್ಲ ನೀರು ಬಿಡಬೇಕು. ಕರೆಂಟ್ ಇರಲಿಲ್ಲ, ಆದ್ದರಿಂದ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ನಮ್ಮ ಮನೆಯವ್ರು ವಾಲ್ ಹಾಕ್ತಿದ್ದಾರೆ, ನಾನು ಇಲ್ಲಿ ಗಿಡಕ್ಕೆ ಹಾಕ್ತಾಯಿದ್ದೀನಿ. ವಾಲ್ ಸ್ವಲ್ಪ ಕಳ್ಕೊಂಡಿತ್ತು, ಅಲ್ಲಿ ಒಂದು ನೆಲ್ಲಿ ಥರ ಬಿಟ್ಕೊಂಡಿದ್ದೀವಿ ಇಲ್ಲಿ ಗಿಡಗಳಿಗೆ ಹಾಕೋಕ್ಕೆ. ಅಲ್ಲಿ ವಾಲ್ ಕಳ್ಕೊಂಡಿತ್ತು, ಅವ್ರು ಹಾಕ್ತಾಯಿದ್ರು. ನಾನು ಸ್ವಲ್ಪ ಗಿಡಕ್ಕೆ ಹಾಕ್ತಾಯಿದ್ದೆ. ಸ್ವಲ್ಪ ಮೇಲ್ಗಡೆ ತೆವ್ರಿ ಥರ ಮೇಲ್ಗಡೆ ಇರುತ್ತವಲ್ಲ, ಆ ಥರ ಗಿಡಗಳು ಬೇಗ ಒಣಗೋಗುತ್ತೆ. ಅದರಿಂದ ಅವಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು. ಇದು ರೋಸ್ ಗಿಡ. ವಾರ ವಾರ ಹೋದಾಗೆಲ್ಲನೂ ನಾವು ಈ ಗಿಡಗಳಿಗೆಲ್ಲನೂ ಚೆನ್ನಾಗಿ ನೀರು ಹಾಕ್ಕೊಂಡು ಬರ್ತೀವಿ. ನಾನು ನೋಡಿ ಒಂದು ಅಷ್ಟು ಸೊಪ್ಪನ್ನು ಕುಯ್ದಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಸೊಪ್ಪು ಚೆಲ್ಲೋ ಅಷ್ಟರಲ್ಲಿ ಸ್ವಲ್ಪ ಸೊಪ್ಪೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ಇಲ್ಲಿ. ಇದು ಒಣಗೊನೆ ಸೊಪ್ಪು ಮತ್ತು ಇದು ಕೀರೆ ಸೊಪ್ಪು. ಹೇಳಿದ್ನಲ್ಲ ನಿಮಗೆ ಫಸ್ಟೇ, ಬೆಳ್ಳಗಾಗಿದೆ ಅಂದರೆ ಆ ಥರ ಆಗಿದ್ರೆ ತಿನ್ನಬಾರ್ದು, ಕೆಮ್ಮು ಬರುತ್ತೆ ಅದು ಬೆಳ್ಳಗಾಗಿದ್ರೆ. ನೆಕ್ಸ್ಟು ನೋಡಿ, ಎಲ್ಲ ಒಣಗೊನೆ ಸೊಪ್ಪಿನ ಮಡಿಗೆ ಮತ್ತು ಹೊಸ್ದಾಗಿ ಸೊಪ್ಪು ಚೆಲ್ಲಿದ್ವಲ್ಲ ಅಷ್ಟಕ್ಕೆಲ್ಲನೂ ಚೆನ್ನಾಗಿ ನೀರು ಬಿಟ್ಟು ಈ ಥರ ಬೀಜ ಹಾಕಿದ್ಮೇಲೆ ಜಾಸ್ತಿ ನೀರು ಬಿಡಬಾರ್ದು, ಸ್ವಲ್ಪ ಕೈಲೇ ಸುಮ್ಕಿಸ್ಬೇಕು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬಾಯ್.